Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಈಗ ಮಾವಿನ ಹಣ್ಣಿನ ಸೀಸನ್ನು, ಹಾಗಾಗಿ ಮಾವಿನ ರಸಾಯನ ಮಾಡೋದು ಅಥವಾ ಸಿಕರನೆ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಬೆಲ್ಲ ಹಾಕಿ ನಾವು ಮಾಡ್ತಾಯಿದ್ದೀವಿ. ಸಕ್ಕರೆ ತಿನ್ನೋದು ಕಮ್ಮಿ, ಹಾಗಾಗಿ ಬೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ ನಾವೆಲ್ಲದಕ್ಕೂ. ಈಗ ಬೆಲ್ಲ ಹಾಕಿ ನಾನು ಸಿಕರನೆ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮಾವಿನ ಹಣ್ಣನ್ನು ಫಸ್ಟಿಗೆ ನಾವು ಅದನ್ನು ರಸವನ್ನು ಕೈಯಿಂದ ಹಿ ಈ ಥರ ಪ್ರೆಸ್ ಮಾಡಿ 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 ಮಾಡಿಕೊಂಡು ಈ ಥರ ಒಂದು ಪಾತ್ರೆಯಲ್ಲಿ ಹಿಂಡ್ಕೊಳ್ಬೇಕು. ಈ ಥರ ಒಳಗಿಂದ ತೆಗಿಬೇಕು. ತೆಗೆದಾದ್ಮೇಲೆ ಅದರೊಳಗಿರೋ ಗೊರಟು ಮತ್ತು ಸಿಪ್ಪೆಯನ್ನು ಒಂದು ಪಾತ್ರೆಯಲ್ಲಿ ಇಡಬೇಕು. ಇಟ್ಟಾದಮೇಲೆ ಈಗ ಪ್ರತಿ ಒಂದು ಹಣ್ಣನ್ನು ಆ ಥರ ಪ್ರೆಸ್ ಮಾಡಿ ಒತ್ತಿ ಒತ್ತಿ ರಸವನ್ನು ಈ ಥರ ಹಿಂಡ್ಕೊಂಡು ಒಂದು ಪಾತ್ರೆಯಲ್ಲಿ ಇಟ್ಕೊಳ್ಬೇಕು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಈ ರೀತಿ ನಾವು ಮಾಡ್ಕೊಂಡಾದಮೇಲೆ ಈಗ ನಾವು ಸಕ್ಕರೆ ಬಳಸೋಕ್ಕಿಂತ ಬೆಲ್ಲವನ್ನು ಎಲ್ಲದಕ್ಕೂ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸಕ್ಕರೆ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾವು ಬೆಲ್ಲದ ಐಟಮ್ಸೇ ಜಾಸ್ತಿ ಮಾಡೋದು. ಈಗ ನೋಡಿ, ಈಗ ನಾವು ಸಿಪ್ಪೆ ಮತ್ತು ಗೊರಟನ್ನು ಏನು ಒಂದು ಪಾತ್ರೆಯಲ್ಲಿ ಇಟ್ಟಿರ್ತೀವಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ತೊಳ್ಕೊಳ್ಬೇಕು. ಈ ಥರ ರಸ ಬರುತ್ತೆ, ಈ ಥರ ರಸಾಯನ ಬರುತ್ತೆ. ಅದರೊಳಗೆ ಇನ್ನೂ ಸ್ವಲ್ಪ ಹಣ್ಣಿನ ಅಂಶ ಇರುತ್ತೆ. ಅದನ್ನು ಈ ಥರ ತೊಳ್ಕೊಂಡು ಅದಕ್ಕೆ ಹಾಕಬೇಕು. ಈಗ ಹಾಕ್ಕೊಟ್ಟಾದ್ಮೇಲೆ ಬೆಲ್ಲವನ್ನು, ಬೆಲ್ಲದಲ್ಲಿ ಸಣ್ಣ ಸಣ್ಣದಾಗಿ ಕಲ್ಲೆಲ್ಲ ಇರುತ್ತೆ. ಅದಕ್ಕಾಗಿ ನಾವು ಹೇಗೆ ಮಾಡ್ತೀವಿ ಅಂದರೆ ಈ ಥರ ಚಾಕುವಿಂದ ಸಣ್ಣದಾಗಿ ಅಥವಾ ತುರಿಯೋ ಮನೆ ಇದ್ದರೆ ತುರ್ಕೊಳ್ಬೋದು, ಇಲ್ಲ ಸಣ್ಣದಾಗಿ ಜಜ್ಕೊಳ್ಬೋದು, ಹೇಗೆ ಸಹ ಮಾಡ್ಬೋದು. ನಾವು ಈ ಥರ ಚಾಕುವಿಂದ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ಅದು ಕರಗುವಷ್ಟು ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಚೆಂದ ಮಾಡಿ ಕರಗಿಸ್ಕೊಳ್ತೇವೆ ಫಸ್ಟಿಗೆ. ಈ ಥರ ಕೈಯಿಂದ ಅದು ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಕೈಯಿಂದ ಸ್ವಲ್ಪ ಫ್ರೆಶ್ ಮಾಡಿ ಅದನ್ನೆಲ್ಲ ಕರಗಿಸ್ಕೊಳ್ಬೇಕು. ನೋಡಿ, ಈ ಥರ ಕರಗಿಸಿ ಆದಮೇಲೆ ಒಂದು ಸಾನಿಗೆಯಿಂದ ಈ ಥರ ಜರಡಿ ಹಿಡಿಬೇಕು. ಅದಕ್ಕೆ ಸಣ್ಣ ಸಣ್ಣ ಕಲ್ಲೆಲ್ಲ ಇದ್ದರೆ ಹೋಗುತ್ತೆ. ಆಮೇಲೆ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು, ಏಲಕ್ಕಿ ಒಂದು ನಾಲ್ಕು ಏಲಕ್ಕಿ ಹಾಕಿ ಅದು ಮಿಕ್ಸಿ ಮಾಡ್ಕೊಂಡಿದ್ದೀವಿ, ಪೌಡ್ರ್ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಅದರೊಟ್ಟಿಗೆ ಸಕ್ಕರೆ ಒಟ್ಟಿಗೆ ಏಲಕ್ಕಿ ಹಾಕಿದರೆ ಜಲ್ದಿ ಅದು ಪೌಡ್ರ್ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸಕ್ಕರೆ ಸ್ವಲ್ಪನೇ ಯೂಸ್ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಕಿದ್ಮೇಲೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಉಪ್ಪು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚಪಾತಿ, ಹೋಳಿಗೆ ಅಥವಾ ಎಲ್ಲದರೊಟ್ಟಿಗೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿದೆ, ಚೆನ್ನಾಗಿದೆ. ನೀವು ಟ್ರೈ ಮಾಡಿ ಟೇಸ್ಟ್ ನೋಡಿ. Thank you for watching.